ಕರ್ನಾಟಕ ನಮ್ಮ ಹೆಮ್ಮೆಯ ರಾಜ್ಯ, ಕನ್ನಡ ನಮ್ಮ ಮಾತೃಭಾಷೆ. ಕನ್ನಡಾಂಬೆಯ ಮಕ್ಕಳಾದ ನಾವು ಈ ದಿನ ಕನ್ನಡ ರಾಜ್ಯೋತ್ಸವ ಆಚರಿಸುವ ಮೂಲಕ ಕನ್ನಡಾಂಬೆಗೆ ಗೌರವ ಸಲ್ಲಿಸುವುದು ಮಾತ್ರವಲ್ಲ, ಕನ್ನಡದ ಭಾಷಾ ಅಭಿಮಾನವನ್ನ ಮೆರೆಯುವಂತಾಗಬೇಕು ಎಂದು ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ್ರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ ಅವರು, ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರವು ಆ ನಿಟ್ಟಿನಲ್ಲಿ ಕನ್ನಡ ನಾಡು ಅಥವಾ ಕರ್ನಾಟಕ ಉದಯವಾದ ಈ ದಿನವನ್ನ ಸಂಭ್ರಮಿಸುವ, ಕನ್ನಡ ರಾಜ್ಯದ ಏಕೀಕರಣಕ್ಕಾಗಿ ಹೋರಾಡಿದ ಮಹಾತ್ಮರನ್ನ ಸ್ಮರಿಸಿ ಗೌರವಿಸುವ ಕಾರ್ಯಕ್ರಮ ಮಾಡಿರುವುದು ಶ್ಲಾಘನೀಯವಾದದ್ದೆಂದು ಹೇಳಿದರು. ನಗರದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವದ ನುಡಿ ಹಬ್ಬ ದೀಪ ಪ್ರಜ್ವಲನೆಯಿಂದ ಆರಂಭವಾಗಿ ರಾಷ್ಟ್ರಧ್ವಜ ಮತ್ತು ನಾಡಧ್ವಜಾರೋಹಣವನ್ನ ರಾಷ್ಟ್ರಗೀತೆ ಹಾಗೂ ನಾಡಗೀತೆಯೊಂದಿಗೆ ನೆರವೇರಿಸಿ ನಂತರ ಮಕ್ಕಳಿಂದ ಯಕ್ಷಗಾನ, ವೀರಗಾಸೆ, ಜಂಗಮರ ವೇಷ ನೃತ್ಯ ಮತ್ತು ಕೋಲಾಟ ನೃತ್ಯ ವಿವಿಧ ತಂಡಗಳ ಮೂಲಕ ಸಾಂಪ್ರದಾಯಿಕವಾಗಿ ಅದ್ದೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಚರಿಸಿ ನೋಡುಗರ ಕಣ್ಮನ ಸೆಳೆಯುವಂತೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತಲೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹಣದಿಯ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ.
ತಾನಿ ತಂದಾನ ತಂದನ, ತಾನಿ ತಂದಾನ ತಂದನ, ತಾನಿ ತಂದಾನ ತಂದನ.
ಯಾರು ಕನ್ನಡಿಗರಿಲ್ಲ. ಆ ಇಡೀ ಸಭೆಯಲ್ಲಿ ಇವರಿಬ್ಬರನ್ನ ಬಿಟ್ಟರೆ ಯಾರು ಕನ್ನಡಿಗರಿಲ್ಲ. ಇಡೀ ಸಭೆ ಕರತಾಡನ ಮಾಡುತ್ತೆ, ಅಂದ್ರೆ ಚಪ್ಪಾಳೆ ಹೊಡೆಯುತ್ತೆ, ಜೋರು ಚಪ್ಪಾಳೆ ಹೊಡಿತಾರೆ. ಕನ್ನಡ ಭಾಷೆಗೆ ಇಂಥದ್ದೊಂದು ರೂಪ ಇದೆಯಾ ಅಂತ ಹೇಳಿ ಆ ಇಂಗ್ಲಿಷ್ ಮೂಲಕ ಅಷ್ಟು ಗೊತ್ತಾಯ್ತು. ಎರಡೇ ಶಬ್ದ.
River of honey, rain of milk ಅನ್ನುವಂತಹದ್ದು. ಅಂದ್ರೆ ಕನ್ನಡ ಭಾಷೆ ಇಷ್ಟು ಸತ್ವಯುತವಾಗಿದೆಯೇ, ಇಷ್ಟು ಸವಿಯಾಗಿದೆಯೇ, ಇಷ್ಟು ಮಧುರವಾಗಿದೆಯೇ, ಇಷ್ಟು ಚಂದಿದೆಯೇ ಅಂತ ಹೇಳಿ ಅವರಿಗೆ ಆಶ್ಚರ್ಯದಿಂದ ಚಪ್ಪಾಳೆ ಹೊಡಿತಾರೆ. ನಿಜವಾಗ್ಲೂ ಕನ್ನಡ ಭಾಷೆಗೆ ಅಂಥದ್ದೊಂದು ಮಾಧುರ್ಯ ಇದೆ. ಕನ್ನಡ ಶಬ್ದಗಳೇ ಹಾಗೆ. ಕನ್ನಡ ಶಬ್ದಗಳನ್ನ ನೀವು ಅರಿತು ಉಚ್ಚರಿಸಿದರೆ, ನೀವು ಎಲ್ಲ ಪದಗಳನ್ನ ಅರ್ಥ ಮಾಡ್ಕೊಂಡು ಉಚ್ಚರಿಸ್ತಾ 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 ಹೋದ್ರೆ ಮಾತಾಡಕ್ಕೆ ಒಂದು ಸಂಭ್ರಮ. ಸುಮ್ಮನೆ ಶುಷ್ಕವಾಗಿ ಮಾತಾಡೋದಲ್ಲ, ನಾವು ಭಾಷೆ ಜಾಹಿರಾತನ್ನ ನಾವು ತಿಳ್ಕೊಂಡು ಮಾತಾಡಬೇಕು. ಆಗ ಅದರ ಸೊಗಸು ಹೆಚ್ಚಾಗುತ್ತೆ. ಸುಮ್ಮನೆ ಅನ್ನೋ ಶಬ್ದ ಇದೆಯಲ್ಲ, ಅದು ಸುಮ್ ಸುಮ್ಮನೆ ಗಮ್ಮನೆ ಅನ್ನೋ ಶಬ್ದ ಇದಾವಲ್ಲ, ಆ ಸುಮ್ಮ ಅನ್ನುವಾಗ ಶಬ್ದ ಲೀನವಾಗುತ್ತೆ, ಶಬ್ದ ಲೀನವಾಗುತ್ತೆ, ಹೈಡಾಗುತ್ತೆ. ಅಂದ್ರೆ ನಿಶ್ಶಬ್ದ ಅನ್ನೋದನ್ನೇ ಶಬ್ದ ಹೇಳುತ್ತೆ. ಶಬ್ದವೇ ನಿಶ್ಶಬ್ದ. ಭಾಷೆಯ ಶಬ್ದಗಳಿಗೆ ಇಂಥದ್ದು ಒಂದು ಅಪೂರ್ವವಾದ ಶಕ್ತಿ ಇದೆ. ಅನುಭವಿಸಿಕೊಂಡಿರುವಂತಹ ಭಾಷೆ. ತುಂಬಾ ಅಕ್ಷರಗಳು, ಅಕ್ಷರಗಳಲ್ಲಿ ಏನು ಹೆಚ್ಚುಗಾರಿಕೆ ಕನ್ನಡದ್ದು? ವಿನೋಬಾ ಭಾವೆಯವರು ಕನ್ನಡದ ಲಿಪಿಗಳನ್ನ, ಕನ್ನಡದ ಅಕ್ಷರಗಳನ್ನ, ಕನ್ನಡ ವರ್ಣಗಳನ್ನ ಏನಂತ ಕರೆದಿದ್ದಾರೆ? ಮೂರು ಸಾವಿರಕ್ಕೂ ಹೆಚ್ಚು ಭಾಷೆಗಳು ಅಸ್ತಿತ್ವದಲ್ಲಿದ್ದಾವೆ. ಏಳು ಸಾವಿರ ಇತ್ತು. ಅನೇಕ ಭಾಷೆಗಳು ನಶಿಸಿಕೊಂಡಿದ್ದಾವೆ. ಅಸ್ತಿತ್ವದಲ್ಲಿರುವ ಭಾಷೆಗಳಲ್ಲಿ ಅಕ್ಷರಗಳನ್ನು ಹೊಂದಿರತಕ್ಕಂತಹ ಭಾಷೆಗಳ ಸಂಖ್ಯೆ ನೂರರ ಆಸುಪಾಸಷ್ಟೇ. ಮಕ್ಕಳೇ, ನಿಮಗೆ ಗೊತ್ತಿರಲಿ, ಪ್ರಪಂಚದಲ್ಲಿರುವ ಸಹಸ್ರಾರು ಭಾಷೆಗಳಲ್ಲಿ ಅಕ್ಷರಗಳನ್ನು ಹೊಂದಿರತಕ್ಕಂತಹ
ಇನ್ನು ಈ ಕಾರ್ಯಕ್ರಮದಲ್ಲಿ ಗುರುಜಿ, ಮಾತಾಜಿ ಹಾಗೂ ಪಾಲಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನಂತರ ಧನ್ಯವಾದಗಳೊಂದಿಗೆ ಹಾಗೂ ಶಾಂತಿ ಮಂತ್ರದೊಂದಿಗೆ ಸಂಪನ್ನಗೊಂಡಿತು.